Welcome back again PK Pigeon Loft YouTube channel. Guys, ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೈಕು ಇದು ಕಳೆದೋಗೈತೆ, ಅದಕ್ಕೋಸ್ಕರ ಕೈಯಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಬಂದು ಏನಂದರೆ, ಸೊ ಒಂದು ಅಕ್ಕಿ ಮಿಸ್ ಆಗಿದೆ. ಅಕ್ಕಿ ಹೋಗಿ 3 ದಿನ ಆಯಿತು. ಸೊ ಇನ್ನೂ ಬಂದಿಲ್ಲ, ನೋಡೋಣ. ಅದು ಯಾವ ಅಕ್ಕಿ ಅಂದರೆ, ಲಾಸ್ಟ್ ವೀಡಿಯೋದಲ್ಲಿ ನೋಡಿದರೆ ನೀವು, ನಾನು ಸಬ್ಜಾಗೆ ಜೊತೆ ಹಾಕಿದ್ದೆ ತೆರವಲು, ಧೂಮ ತೆರವಲು. ಆ ಅಕ್ಕಿ ಗಾಬರಿ ಗೆದ್ಬಿಟ್ಟು ಇನ್ನೂ ಬಂದಿಲ್ಲ. ಸೊ ನೋಡ್ಬೋದು, ಇವಾಗ ಇದಕ್ಕೆ ಮತ್ತು ಇದಕ್ಕೆ ಜೊತೆ ಮಾಡಿದ್ದೀನಿ. ಇದು ಹೊಸ ಅಕ್ಕಿ ತೊಗೊಂಬಂದಿದ್ನಲ್ಲ, ಅದು ಜೊತೆ ಇದು. ಇನ್ನೊಂದು ಬೂರಿ ಮೇಲೆ ಹೋಗೈತೆ, ತೋರಿಸ್ಕೊಡ್ತೀನಿ ನೋಡ್ಕೊಳ್ಳಿ. ನೋಡ್ಬೋದು ಇಲ್ಲಿ. ಸೊ ಗೈಸ್, ವೆದರು ಹಂಗೆ ಐತೆ. ಸೊ ಫುಲ್ಲು ಮಳೆ, ಸೊ ಫುಲ್ಲು ಮಳೆ ಬರ್ತೈತೆ. ಅದಕ್ಕೆ ನಾನು ಅಕ್ಕಿನ ಯಾವುದು ಸ್ನಾನಕ್ಕೆ ಬಿಟ್ಟಿಲ್ಲ. ಸ್ನಾನಕ್ಕೆ ಬಿಡಬೇಕಿತ್ತು ಮೋಸ್ಟ್ಲಿ. ಸ್ನಾನಕ್ಕೆ ಇವಾಗ ಫುಲ್ ಚಳಿ ಅಲ್ಲ ಗೈಸ್, ನಮಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಇನ್ನು ಅದು ಸ್ನಾನ ಮಾಡಿಬಿಟ್ಟು ಚಳಿಯಲ್ಲಿ ಎಲ್ಲಿ ತಡ್ಕೊತಾವೆ ಹೇಳಿ, ಅದಕ್ಕೆ ನಾನು ಯಾವುದು ಸ್ನಾನಕ್ಕೆ ಬಿಟ್ಟಿಲ್ಲ. ಸೊ ಇವಾಗ ಈ ಅಕ್ಕಿ ನೋಡ್ತಾ ಇದ್ದೀರಾ, ಈ ಅಕ್ಕಿ ನಾನು ಆರ್ಸೋಕೆ ತೊಗೊಂಬಂದಿರೋದು. ಸೊ ನೋಡೋಣ ಇಲ್ಲಿ ಯಾರ್ದನ್ ಆ ಅಕ್ಕಿ ಯಾರ ಹತ್ರ ಇಸ್ಕೊಂಡಿದ್ದೆ ಅಂದರೆ, ಸೊ ಗೈಸ್, ಯೂಟ್ಯೂಬಲ್ಲಿ ಎಲ್ಲರೂ ನೋಡೇ ಇರ್ತೀರ ಪ್ರಿನ್ಸ್ ಲಾಫ್ಟ್ ಅಂತ, ಅವ್ರ ಹತ್ರ ತೊಗೊಂಬಂದಿದ್ದು. ಸೊ ಅವರು ನಮಗೆ ಇಲ್ಲಿ ತುಂಬ ಪರಿಚಯ ಇರೋರು. ಅವ್ರ ಹತ್ರ ನಾನು ಹಣ ಒಂದು ಯಾವುದಾದ್ರು ಹೆಣ್ಣಿದ್ರೆ ಕೊಡೋಣ ಅಂತಂದೆ, ಇದು ಕೊಟ್ಟು ಕಳ್ಸವ್ರೆ. ಸೊ ನೋಡೋಣ, ಇದ್ರದ್ದು ರಿಸಲ್ಟು ನಮ್ಮ ಮನೆ ಮೇಲೆ ಬಿಟ್ಬಿಟ್ಟು ನೋಡೋಣ, ಏನು ಟೈಮಿಂಗ್ ಮಾಡುತ್ತೆ ಗೊತ್ತಾಗುತ್ತೆ. ಸೊ ಗೂಡು ಎಲ್ಲ ಫುಲ್ ಗಲೀಜಾಗೈತೆ, ಗೂಡು ಕ್ಲೀನ್ ಮಾಡಬೇಕು, ನೋಡ್ಬೋದು. ಸೊ ಗೂಡೇನು ಗೈಸ್, ಗೂಡೆಲ್ಲ ಫುಲ್ ದಾವಡಿನೇ ಗಲೀಜಾಗೈತೆ, ಎಲ್ಲ ಕ್ಲೀನ್ ಮಾಡಬೇಕು. ಸೊ ಅಕ್ಕಿ ಮಾತ್ರ ಮಿಸ್ಸಿಂಗು, ಬ್ಯಾಡ್ ನ್ಯೂಸು. ಸೊ ಏನು ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಕಾಮನು, ಬಂದರೆ ಬರುತ್ತೆ, ಹೋದರೆ ಬಿಟ್ಟಾಕಿ. ಸೊ ಗೈಸ್, ಇವಾಗ ಅದು ಇನ್ನೊಂದು ವಾರದ ಮೊಟ್ಟೆ ಇಕ್ಬೇಕಿತ್ತು, ಇಕ್ಕೋದಿತ್ತು. ಸೊ ಅಕ್ಕಿ ಮಿಸ್ ಆಗೈತೆ. ಸೊ ಇನ್ನೂ ಛತ್ರಿ ಅದೆಲ್ಲ ರೆಡಿ ಮಾಡಬೇಕು. ಸೊ ಛತ್ರಿ ಎಲ್ಲಿ ಮಾಡೋದಂದರೆ ನೋಡ್ಕೊಬೋದು ಅಲ್ಲಿ. ಸೊ ಛತ್ರಿ ಬಂದುಬಿಟ್ಟು ಅಲ್ಲೇ ಮಾಡೋದು. ಸೊ ಗೈಸ್, ಇವಾಗ ಪಟ್ ಪಟ್ ಅಂತ ಎಲ್ಲ ಗೂಡು ಎಲ್ಲ ದಾವಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದೇ ಸತಿ ಸಿಗ್ತೀನಿ ಗೈಸ್. ಅಲ್ಲಿ ತನಕ ವೇಟ್ ಮಾಡಿ. ಎಲ್ಲ ಗೂಡು ಎಲ್ಲ ದಾವಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದೇ ಸತಿ ಸಿಗ್ತೀನಿ, ವೇಟ್ ಮಾಡಿ ಗೈಸ್.
ಗೂಡೆಲ್ಲ ಎಲ್ಲ ದಾವಡಿ ಎಲ್ಲ ಕ್ಲೀನ್ ಮಾಡಾಯಿತು. ಸೊ ಇವಾಗ ನೋಡ್ಬೋದು, ಇದು ಹೊರಗಡೆ ಎಲ್ಲ ಹುಲ್ಲು ಬೆಳೀತೈತೆಲ್ಲ, ಎಲ್ಲ ಕ್ಲೀನ್ ಮಾಡಿದೆ. ಸೊ ನೋಡ್ಬೋದು, ಇದೆಲ್ಲ ಕ್ಲೀನ್ ಮಾಡಿದೆ. ಸೊ ಗೈಸ್, ಏನಂದರೆ ದಾವಡಿ ಹತ್ರ ಸ್ವಲ್ಪ ಚೆನ್ನಾಗಿರಬೇಕು. ಸೊ ನೋಡೋಕ್ಕೆ ಒಂಥರ ಲುಕ್ಕು ಇರಬೇಕು. ಸೊ ಅಕ್ಕಿನ ನೋಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ ಇಲ್ಲಿ. ನೋಡೋಣ, ಇವತ್ತು ಹುಡ್ಕಕ್ಕೆ ಹೋಗ್ಬೇಕು. ಸೊ ಎಲ್ಲ ಅಕ್ಕಿನೂ 3 ಅಕ್ಕಿ ಆಚೆ ಬಿಟ್ಟಿದ್ದೀನಿ. ಸೊ ಇದಕ್ಕೆ ಮತ್ತು ಇದಕ್ಕೆ ಜೊತೆ ಹಾಕಿರೋದು ಇವಾಗ. ಅದು ಬೂರಿ ಸಿಂಗಲ್ ಅದು. ಸೊ ಮಸ್ತಿ ಮಾಡ್ತಾ ಇಲ್ಲ, ಅದು ವಾಪಸ್ ಕೊಟ್ಟು ಬರಬೇಕು. ಸೊ ಟೋಟಲ್ಲಾಗಿ ಆ ಬೂರಿ ಮಸ್ತಿ ಮಾಡ್ತಾ ಇಲ್ಲ, ಅದಕ್ಕೆ ರಿಟರ್ನ್ ವಾಪಸ್ ಕೊಟ್ಟು ಬರಬೇಕು. ಸೊ ಗೂಡೆಲ್ಲ ತೋರಿಸ್ಕೊಡ್ತೀನಿ. ಸೊ ಒಂದೇ ನಿಮಿಷ, ಅಕ್ಕಿ ಎಲ್ಲ ಒಳಗಡೆ ಹಾಕ್ಬಿಟ್ಟು ಸಿಗ್ತೀನಿ, ಬನ್ನಿ ಗೈಸ್. ಸೊ ಓಕೆ ಗೈಸ್, ಎಲ್ಲ ದಾವಡಿ ಎಲ್ಲ ನೋಡಿ. ಸೊ ದಾವಡಿ ಎಲ್ಲ ಫುಲ್ಲು ಕ್ಲೀನು. ಸೊ ಆಚೆ ಕಡೆ ನೋಡ್ಬೋದು, ಅವಾಗೆ ಹೋದ ಲಾಸ್ಟ್ ವಿಡಿಯೋದಲ್ಲಿ ಫುಲ್ ಎಲ್ಲ ಗಲೀಜಿತ್ತು, ಎಲ್ಲ ತೆಗೆದುಬಿಟ್ಟು ಹಾಕಿದ್ದೀನಿ. ಸೊ ಗೂಡು ತೋರಿಸ್ಕೊಡ್ತೀನಿ, ನೋಡ್ಕೊಬೋದು. ನೋಡ್ಬೋದು, ಗೂಡು ಎಲ್ಲ ಕಂಪ್ಲೀಟಿ ಎಲ್ಲ ರೆಡಿ ಆಗೈತೆ, ಫುಲ್ಲು ಕ್ಲೀನ್. ಸೊ ದಾವಡಿನೂ ನೋಡ್ಬೋದು, ಎಲ್ಲ ಫುಲ್ ದಾವಡಿನೂ. ಸೊ ಗೈಸ್, ಇನ್ನೊಂದು ಇವಾಗ ಛತ್ರಿ ಒಂದು ರೆಡಿ ಮಾಡಿಸ್ಬೇಕು. ಸೊ ಇದು ಏನು ಕಾಣಿಸ್ತೈತೆ, ಇದ್ರ ಮೇಲೇ ಛತ್ರಿ ಇಕ್ಕೋದು. ಸೊ ಏನಕ್ಕಂದರೆ ಅದೊಂದು ಸ್ವಲ್ಪ ಹೈಟ್ ಐತೆ, ಅದಕ್ಕೋಸ್ಕರ ಪ್ಲ್ಯಾನ್ ಮಾಡಿ ಇಕ್ಕಕ್ಕೆ ನೋಡ್ತಾ ಇದ್ದೀವಿ. ಸೊ ಅಕ್ಕಿ ಬರ್ತಾಯಿಲ್ಲ, ಸೊ ಮಳೆ ಬರ್ತೈತೆ. ವೆದರ್ ನೋಡ್ಬೋದು ನೀವೇ ಹೆಂಗೈತಂತ, ಫುಲ್ಲು ಮೋಡ. ಸೊ ಗೈಸ್, ಈ ಕಡೆ ಬೆಂಗಳೂರು ಕಡೆ ಫುಲ್ ಇವಾಗ ಮಳೆ ಮತ್ತು ಚಳಿ ಎರಡು. ಸೊ ಎಲ್ಲ ಕ್ಲೀನ್ ಮಾಡಾಯಿತು. ಸೊ ಇವಾಗ ಅಕ್ಕಿ ನೋಡ್ಕೊಬೋದು, ಇವಾಗ ಇದು ಕ್ರಾಸಿಂಗ್ ಮಾಡೈತೆ. ಸೊ ಬೇಕಾದ್ರೆ ಜೊತೆ ಬಿಟ್ಬಿಟ್ಟು ತೋರಿಸ್ತೀನಿ, ನೋಡ್ಕೊಳ್ಳಿ, ಒಂದೇ ಒಂದು ನಿಮಿಷ ಇರಿ. ಸೊ ನೋಡ್ಬೋದು, ಇದೆರಡಕ್ಕೆ ಸಬ್ಜಾಗೆ ಜೊತೆ ಮಾಡಿದ್ದೀನಿ ನಾನು. ಸೊ ಆಲ್ರೆಡಿ ಕ್ರಾಸಿಂಗ್ ಎಲ್ಲ ನಡೀತೈತೆ, ಇವಾಗ ಮೊನ್ನೆ ಮೊನ್ನೆ ಹಾಕಿರೋದು. ಸೊ ಇದು ರಿಂಗು ನಾನು ಇವಾಗ ಜಸ್ಟ್ ಮಾಡಾಕಿದ್ದು, ಸುಮ್ಮನೆ ಕಾಲಲ್ಲಿ ಇರಲಿ ಅಂತ ಹಾಕಿರೋದು. ಸೊ ನೋಡ್ಬೋದು, ಎರಡು ಮಸ್ತಿದಲ್ಲೈತೆ, ಅದಕ್ಕೆ ಜೊತೆ ಹಾಕಿರೋದು. ಸೊ ಈ ಅಕ್ಕಿ ಬಂದ್ಬಿಟ್ಟು ಒಂದು ಸ್ವಲ್ಪ ಸುಕ್ಕ ಆಗೈತೆ, ಅದನ್ನು ಸ್ವಲ್ಪ ರೆಡಿ ಮಾಡಬೇಕು.
ಸೊ ಎರಡದು ಕಣ್ ಪ್ಯಾಟರ್ನ್ ತೋರಿಸೋದಾದರೆ ಇವಾಗ ಆಗಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಯಾಕೆ ಅಂದರೆ ನಾನು ಒಬ್ಬನೇ ಇದ್ದೀನಿ ಇವಾಗ, ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಗೈಸ್, ನನಗೆ ಇವಾಗ ಹುಷಾರಿಲ್ಲ, ಆದ್ರೂ ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ, ನೋಡ್ಕೊಬೋದು. ಅದು ನಮ್ಮದು ಮನೆ ಅಕ್ಕಿ, ಮನೆ ಪಟ್ಟ. ಈ ಗಂಡು ನಮ್ಮದು ಮನೆ ಪಟ್ಟ ಇದು. ಇದು ಬಂದ್ಬಿಟ್ಟು ಹೇಳಿದ್ನಲ್ಲ, ಅದು ಪ್ರಿನ್ಸ್ ಲಾಫ್ಟ್ ಹತ್ರ ಅವ್ರದ್ದು ಯೂಟ್ಯೂಬ್ ID ಇದೆಯಲ್ಲ, ಅವ್ರ ಹತ್ರ ತೊಗೊಂಬಂದಿರೋದು. ಸೊ ಅವ್ರು ನಮಗೆ ಇಲ್ಲಿ ಪರಿಚಯ ಇರೋದ್ರಿಂದ ತೊಗೊಂಬಂದಿದ್ದು. ಸೊ ನೋಡ್ಕೊಬೋದು, ಇವೆರಡು ಹಕ್ಕಿಗೂ ಜೊತೆ ಮಾಡಿದ್ದೀನಿ ಇವಾಗ. ಸೊ ಗೈಸ್, ಇದರಲ್ಲಿ ರಿಸಲ್ಟ್ ಬಂದುಬಿಟ್ಟು ಅವ್ರ ಮನೇಲೇನೋ 2 ಅವರ್ಸ್ ಏನೋ ಆರೈತಂತೆ. ಸೊ ನೋಡೋಣ ನಮ್ಮ ದಾವಡಿಯಲ್ಲಿ ರಿಸಲ್ಟ್ ಏನು ಬರುತ್ತೆ ಅಂತ. ಸೊ ಅದಕ್ಕೋಸ್ಕರ ಇದು. ಸೊ ಗೈಸ್, ಇದು ಈ ಅಕ್ಕಿನೇ ನನ್ನ ಕಣ್ಣಾರನೇ ನಾನು 5 ಅವರ್ ಆರಿಸಿದ್ದೀನಿ. 5 ಅವರ್ ಆರಿಸ್ಬಿಟ್ಟು ಬಾಜಿ ಬಾಜಿ ಹಚ್ಬಿಟ್ಟು ರೆಕ್ಕೆ ಹೊಡೆದು ಇಕ್ಕಿದ್ದೀನಿ ನನ್ನ ಕಣ್ಣಾರನೇ. ಅದಕ್ಕೋಸ್ಕರ ಇವೆರಡಕ್ಕೂ ಜೊತೆ ಮಾಡಿದ್ದೀನಿ. ಸೊ ನೋಡ್ಕೊಬೋದು, ಹಕ್ಕಿಗಳು ಒಳ್ಳೆ ಕಂಡೀಷನ್ ಆಗೈತೆ. ಎರಡು ಹಕ್ಕಿನೂ ಫುಲ್ ಮಸ್ತಿಯಲ್ಲಿ ಐತೆ ಮತ್ತು ಸೈಜಲ್ಲಿ ಐತೆ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಸಿಗ್ತೀನಿ ಹಾಗಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಅಕ್ಕಿ ಇನ್ನೂ ಬಂದಿಲ್ಲ, ಬೇಕಾದ್ರೆ ನೋಡೋಣ, ಬಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹೋದರೆ ಹೋಯ್ತು, ಬಂದರೆ ಚೆನ್ನಾಗಿ. ಸೊ ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದಾರೆ, ಪ್ಲೀಸ್ ಚಾನಲ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಿಂಗೆ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಟೆಗೆಟ್ ಅಂದ ಬಾಯ್.